ನಮಸ್ಕಾರ ಸ್ನೇಹಿತರೆ, welcome to Success Tube channel ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಓಕೆ, RRB Group-D question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. RRB Group-D question paper ಅಂದರೆ ಸ್ನೇಹಿತರೆ, ಹೋದ ವರ್ಷ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ ಓಕೆ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ಆಗಿದ್ರೆ ಈಗ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದೇನೆ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋಣ. ಆಗಿದ್ರೆ ಈಗ ಒಂದನೇ ಕ್ವಶನ್ ಏನು ಕೇಳಿದಾರೆ ಅಂತ ನೋಡ್ರಿ. ಇಲ್ಲಿ ಒಂದನೇ ಕ್ವಶನ್ ಏನು ಕೇಳಿದೆ ನೋಡ್ರಿ. ಮಾರಾಟದ ಬೆಲೆಯ ವ್ಯತ್ಯಾಸ 3. ಒಂದು ವಸ್ತುವನ್ನು 4% ಮತ್ತು 8% ಲಾಭದಲ್ಲಿ ಮಾರಾಟ ಮಾಡಿದಾಗ ಎರಡರ ಮಾರಾಟದ ಬೆಲೆಯ ಅನುಪಾತ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಎರಡು ಮಾರಾಟದ ಬೆಲೆಯ ವ್ಯತ್ಯಾಸ ಎಷ್ಟು ಕೊಟ್ಟಾನ್ರಿ? 3 ಕೊಟ್ಟಾನ ಸ್ನೇಹಿತರೆ ಇಲ್ಲಿ. ಓಕೆ, ಇವೆರಡರ ವ್ಯತ್ಯಾಸ 3 ಅಂತ ಕೊಟ್ಟಾನ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಲಾಭ ಅಂತಂದಾಗ 100ಕ್ಕೆ 4% ಲಾಭ, 100ಕ್ಕೆ 8% ಲಾಭ ಅಂದ್ರೆ ನೋಡ್ರಿ, 100ಕ್ಕೆ ಏನಾದರೂ 4% ಲಾಭ, 8% ಲಾಭ ಅಂತ ಕೊಟ್ಟಾಗ 104 ಆಗತ್ತೆ ರೀ, ಇದು 108 ಆಗುತ್ತೆ. ಓಕೆ, ಅವೇನಾದರೂ ನಷ್ಟ ಕೊಟ್ಟಿಂದರೆ 96 ಆಗುತ್ತೆ ರೀ, ಇಲ್ಲಿ 92 ಆಗ್ತಿತ್ತು. ಓಕೆ, ಅವ ಲಾಭ ಕೊಟ್ಟನ್ರಿ, ಲಾಭ ಕೊಟ್ಟಾಗ ಇದನ್ನು ತೊಗೋಬೇಕ್ರಿ. ಈಗ ಇಲ್ಲಿ ನೋಡ್ರಿ, ಲಾಭ ಎಷ್ಟು ರೀ? 104%, ನೆಕ್ಸ್ಟ್ 108%. ಓಕೆ, ನೆಕ್ಸ್ಟ್ ಏನಂದ್ರೆ ಎಷ್ಟಂತ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಎಕ್ಸ್ ರೀ, ಇಲ್ಲಿ ಎಕ್ಸ್ ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಏನು ರೀ, ಮೈನಸ್ ಅಂತ ಕೊಟ್ಟಾನ್ರಿ. ಓಕೆ, ಇಲ್ಲಿ ನೋಡ್ರಿ, ಎರಡು ಮಾರಾಟದ ಬೆಲೆಯ ವ್ಯತ್ಯಾಸ ಎಷ್ಟಂತ ಕೊಟ್ಟಾನ್ರಿ? ವ್ಯತ್ಯಾಸ 3, ವ್ಯತ್ಯಾಸ ಎಷ್ಟದ್ರಿ? 3 ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಏನಂದ್ರೆ ಪರ್ಸೆಂಟೇಜ್ ಕೆಳಗೆ 100 ಬರುತ್ತೆ ರೀ ಇದಕ್ಕೆ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಈಗ ಇವೆರಡರ ಲಸ ಎಷ್ಟು? 100 ಬರುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ 104ರಲ್ಲಿ 108 ಹೋದ್ರೆ ಅಂದ್ರೆ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ರೀ? ಇದನ್ನು ಈ ಕಡೆ ಇಟ್ಕೊಂಡ್ಬಿಟ್ರೆ ಕರೆಕ್ಟ್ ಆಗುತ್ತೆ ನಿಮ್ಗೆ ಲೆಕ್ಕ ಮಾಡ್ಲಿಕ್ಕಿದ್ದ. 108 ಎಕ್ಸ್ 104. ಓಕೆ, 108ರಲ್ಲಿ 104 ಹೋದ್ರೆ ಎಷ್ಟು? 4 ಉಳಿತಿದ್ರೆ. ಎಕ್ಸಕ್ಕೆ ಎಕ್ಸ್ ಬರ್ಕೊಳ್ಳೋಣ ಸ್ನೇಹಿತರೆ. ಈಗ ನೆಕ್ಸ್ಟ್ is equal to 3 ಆಯ್ತು ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಈ 100ದ್ದು ಈ ಕಡೆ ಹೋದರೆ ಇಂಟು ಆಗುತ್ತೆ ರೀ. Next x 4 is equal to 3 into 100 ಆಗುತ್ತೆ ರೀ. ಈ 4 ಇದ್ದಿದ್ದು ಈ ಕಡೆ ಬಂದ್ರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ಸ್ಟೆಪ್ ತೊಗೋತೀನಿ ನೋಡ್ರಿ. ಎಕ್ಸ್ is equal to 3 into 100 divided by 4, 4 ಒಂದಲೇ 4, 4 25 100 ಆಗುತ್ತೆ ರೀ. ಓಕೆ, ಎಕ್ಸ್ is equal to ಎಷ್ಟು ಬರ್ತಾರೆ ನಮ್ಗೆ? 25 ಮೂರಲೇ 75 ಬಂತ್ರಿ ನಮ್ಗೆ. ಓಕೆ, ಎಕ್ಸ್ is equal to ಎಷ್ಟು ಬಂತ್ರಿ? 75 ಬಂತ್ರಿ. ಓಕೆ, 75ನ್ನು ಈ ಎಕ್ಸ್ ಜಾಗದಾಗ ಹಾಕೋಣಂತ ಈಗ. ಓಕೆ, ಇಲ್ಲಿ ನೋಡ್ರಿ, 104 ಎಕ್ಸ್ ಅದಲ್ರಿ, ಎಕ್ಸ್ ಅನುಪಾತ 108 ಎಕ್ಸ್. ಓಕೆ, ಇಲ್ಲಿ ನೋಡ್ರಿ, 104 ಇಂಟು 75 ಡಿವೈಡೆಡ್ ಬೈ 100, 100 ಬರ್ತಿಲ್ಲ, ಬರೀತೀನಿ ನೋಡಿ ಸ್ನೇಹಿತರೆ. ನೆಕ್ಸ್ಟ್ 100. ನೆಕ್ಸ್ಟ್ ಅನುಪಾತಕ್ಕೆ ಅನುಪಾತ ರೀ, 108 ಡಿವೈಡೆಡ್ ಬೈ 100 ಇಂಟು ಎಕ್ಸ್ ಅಂದ್ರೆ ಎಷ್ಟು ಅದ ರೀ? ಎಕ್ಸ್ ಅಂದ್ರೆ 75 ಅದ ರೀ, 75 ಹಾಕೋಣ. ಇಲ್ಲಿ ನೋಡ್ರಿ, ಈಗ 25 ಮೂರಲೇ 75, 25 ನಾಲ್ಕಲೇ 100. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು ರೀ, 24 ಆಯಿತು, ನಾಲ್ಕು ಆರಲೇ 24. ಓಕೆ, ನೆಕ್ಸ್ಟ್ ಈಗ 25 ಮೂರಲೇ 75, 25 ನಾಲ್ಕಲೇ 100, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು ರೀ, ಎರಡು ಉಳಿತು, 28 ಆಯಿತು, ನಾಲ್ಕು ಏಳೇ 28. ಓಕೆ, ನೆಕ್ಸ್ಟ್ ಏನು ಉಳಿತು ಸ್ನೇಹಿತರೆ ನಮಗಿಲ್ಲಿ? 26 ಇಂಟು 3 ಅನುಪಾತ 27 ಇಂಟು 3 ಉಳಿತು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಈ ಮೂರು ಈ ಮೂರು ಕ್ಯಾನ್ಸಲ್ ಆದರೆ ಎಷ್ಟು ಉಳಿತು ಈಗ? 26 ಅನುಪಾತ 27 ಬರುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು? 26 ಅನುಪಾತ 27. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಸರಿಯಾದ ಆನ್ಸರ ಇಲ್ಲಿದೆ ನೋಡ್ರಿ. ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ ಇದು, 26 ಅನುಪಾತ 27. ಓಕೆ, ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ, ಎರಡನೇ ಕ್ವಶನ್ ಈಗ. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಬಜಾಜ್ ಎಲೆಕ್ಟ್ರಾನಿಕ್ಸ್ ಎರಡು ಮೈಕ್ರೋ ಓವನ್ಗಳನ್ನು ತಲಾ 4800ಕ್ಕೆ ಮಾರಾಟ ಮಾಡಿದ್ದು, ಒಂದರಲ್ಲಿ ಅದು 20% ಲಾಭ ಗಳಿಸಿತ್ತು ಮತ್ತು ಇನ್ನೊಂದರಲ್ಲಿ ಅದು 20% ನಷ್ಟವಾಯಿತು. ಇಡೀ ವಹಿವಾಟಿನ ಲಾಭ ಅಥವಾ ನಷ್ಟದ ಶೇಕಡಾವಾರು ಎಷ್ಟು ಅಂತ ಶೇಕಡಾವಾರು ಪ್ರಮಾಣವನ್ನು ಎಷ್ಟಾಗುತ್ತೆ ಅಂತ ಎಷ್ಟಾಗಂತ ಹೇಳಂತ ಹೇಳಿದ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಅಮೌಂಟ್ ಎಷ್ಟು ಹಾಕಿರಲ್ಲಕ್ರಿ ಅದು 10,000 ಇರಲಿ, 50,000 ಇರಲಿ, 4,000 ಇರಲಿ, 5,000 ಇರಲಿ, ಬೇಕಾದಷ್ಟು ಇರಲಿ, ಅದನ್ನು ಬಿಟ್ಟು ಬಿಡ್ಬೇಕು ರೀ. ಓಕೆ, ಅವೇನು ಕೇಳ್ತಾನೆ ಸುಮ್ಮನೆ ಕನ್ಫ್ಯೂಸ್ ಆಗೋ ಸಂಬಂಧ ಕೊಟ್ಟಿರ್ತಾನೆ ರೀ ಅವ. ಇಲ್ಲಿ ನೋಡಿರಿ, 20% ಲಾಭ 20% ನಷ್ಟ ಅಂತಂದಾಗ ಇಲ್ಲಿ ನೋಡ್ರಿ, 20% ಲಾಭ 20% ನಷ್ಟ ಕೊಟ್ಟಿದ್ದಂತಂದರೆ ಲಾಭ ನಷ್ಟ, ನಷ್ಟ ಕೊಟ್ಟಿದ್ರೆ ಏನು ಮಾಡಬೇಕು ಅಂತಂದ್ರೆ ಎರಡು ಸ್ಕ್ವೇರ್ ಮಾಡಿಬಿಡ್ಬೇಕು ರೀ. ಓಕೆ, 20 20 ಎಷ್ಟು ರೀ? 400 ಡಿವೈಡೆಡ್ ಬೈ 100 ಮಾಡಿಬಿಡ್ಬೇಕು ರೀ. ಓಕೆ, ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್ ರೀ. ಆನ್ಸರ್ ಎಷ್ಟು ಬರ್ತಾರೆ ನಮ್ಗೆ? 4%. 4% ಯಾವಾಗಲೂ ಲಾಭನೇ ಆಗಿರುತ್ತೆ ಸ್ನೇಹಿತರೆ. ಓಕೆ, 4% ಲಾಭ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ಸ್ನೇಹಿತರೆ, 4% ಲಾಭ. ಅವ ಏನಾದರೂ 15% ಲಾಭ 15% ನಷ್ಟ ಕೊಟ್ಟಿದ್ದಂತಂದರೆ 15 15 225 ಡಿವೈಡೆಡ್ ಬೈ 100 ಮಾಡಿಬಿಡ್ಬೇಕು ರೀ. ಓಕೆ, ಎಷ್ಟೈತೆ ರೀ? 2.25 ಲಾಭನೇ ಆಗಿರುತ್ತೆ ರೀ. ಓಕೆ, 2.5% ಲಾಭನೇ ಆಗಿರುತ್ತೆ. ಓಕೆ, ಅದೇ ರೀತಿ ಬೇಕಾದ್ರೆ ನೀವು ಎಷ್ಟು ಈಗ 25% ಲಾಭ 25% ನಷ್ಟ ಏನಾದರೂ ಕೊಟ್ಟಿದ್ರೆ, ಲಾಭ ಇದು ನಷ್ಟ, ಲಾಭ ನಷ್ಟ ಏನಾದರೂ ಕೊಟ್ಟಿದ್ರೆ 25 25 625 ಆಗುತ್ತೆ ರೀ ಇದು. ನೆಕ್ಸ್ಟ್ ಡಿವೈಡೆಡ್ ಬೈ 100 ಅಂದಾಗ ಎರಡು ಸೊನ್ನೆ ಬಿಟ್ಟು ಪಾಯಿಂಟ್ ಕೊಟ್ಟಾಗ ಎಷ್ಟಾಗುತ್ತೆ ರೀ? ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾಗ 6.25% ಲಾಭನೇ ಆಗಿರುತ್ತೆ ರೀ. ಓಕೆ, ಲಾಭ ಆಗಿರುತ್ತೆ ಸತ್ಯ. ಓಕೆ, ಇದ್ರ ಸರಿಯಾದ ಆನ್ಸರ್ ಎಷ್ಟಂದ್ರೆ ಬಿ 4% ಲಾಭ ಆಗಿರುತ್ತೆ ರೀ. ಓಕೆ, 4% ಲಾಭ ಆಗಿರ್ತದೆ ಇದ್ರ option B correct answer. Okay, next question ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಮಾರಾಟದ ಲಾಭವು 11 ಮೀಟರ್ ಬಟ್ಟೆಯ ಮಾರಾಟದ ಬೆಲೆಗೆ ಸಮನಾಗಿದ್ದರೆ 33 ಮೀಟರ್ ಬಟ್ಟೆಯ ಮಾರಾಟದ ಬೆಲೆಯ ಶೇಕಡಾವಾರು ಎಷ್ಟು ಅಂತಂದಾನ. ಓಕೆ, ಅದರ ಮಾರಾಟದ ಬೆಲೆ ಎಷ್ಟು ಕೊಟ್ಟಾನ್ರಿ ಅವ? ಮಾರಾಟದ ಬೆಲೆ ಮಾಬೆ 33 ಕೊಟ್ಟಾನ್ರಿ. ನೆಕ್ಸ್ಟ್ ಲಾಭ ಎಷ್ಟು ಆತಂದನ್ರಿ ಅವ? ಲಾಭ ಎಷ್ಟು ಅಂದ್ರೆ 11 ಮೀಟರ್ ಲಾಭ ಅಂತಂದಾನ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಕೊಂಡ ಬೆಲೆ ಬೇಕು ನಮಗೀಗ. ಕೊಂಡ ಬೆಲೆ ಎಷ್ಟು ಅಂತಂದರೆ ಕೊಂಡ ಬೆಲೆ ಈಕ್ವಲ್ ಟು ಮಾರಿದ ಬೆಲೆ ಮೈನಸ್ ಲಾಭ. ಮಾರಿದ ಬೆಲೆ ಮೈನಸ್ ಲಾಭ. ಮಾರಿದ ಬೆಲೆ ಎಷ್ಟಾದ್ರೆ 33 ಮೈನಸ್ 11 ಅಂದ್ರೆ 22 ಬಂತ್ರಿ ನಮ್ಗೆ. ಅವ ಕೇಳಿದ್ದು ಶೇಕಡ ಲಾಭ ಅಂತಂದಾನ. ಓಕೆ, ಶೇಕಡ ಲಾಭ ಅಂದ್ರೆ ಲಾಭ ಇಂಟು 100 ಡಿವೈಡೆಡ್ ಬೈ ಕೊಂಡ ಬೆಲೆ. ಓಕೆ, ಲಾಭ ಎಷ್ಟಾದ್ರಿ? ಲಾಭ ಎಷ್ಟದ್ರಲ್ಲಿ 11 ಅದ ರೀ. ಕೊಂಡ ಬೆಲೆ ಎಷ್ಟದ್ರಿ? 22 ಬಂದದ ರೀ. ಇಂಟು 100. 11 ಒಂದಲೇ 11, 11 ಎರಡಲೇ 22, 2 ಒಂದಲೇ 2, 2 ಐವತ್ತಲೇ 100. ಎಷ್ಟಾಯ್ತು ರೀ ಇದು? 50% ಲಾಭ ಬರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 50%. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು ಆಪ್ಷನ್ ಡಿ 50%. ಓಕೆ, 50% ಲಾಭ ಬರ್ತದೆ ಸ್ನೇಹಿತರೆ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 80 ರೂಪಾಯಿ ನಿಗದಿತ ಬೆಲೆಯ ವಸ್ತುವನ್ನು 68ಕ್ಕೆ ಮಾರಾಟ ಮಾಡಲಾಗುತ್ತಿದೆ, ರಿಯಾಯಿತಿ ದರವನ್ನು ಕಂಡುಹಿಡಿ ಅಂತ ಏನ್ರಿ. ಓಕೆ, ಎಷ್ಟು ರಿಯಾಯಿತಿ ಬರ್ತಾ ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, 80 ರೂಪಾಯಿಗೆ ಒಂದು ವಸ್ತುವನ್ನು ತೊಗೊಂಡನ 68ಕ್ಕೆ ಮಾರಾಟ ಮಾಡಿದಾಗ ಎಷ್ಟು ಡಿಸ್ಕೌಂಟ್ ಕೊಟ್ಟಾನ ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಎಷ್ಟು ರೂಪಾಯಿ ಡಿಸ್ಕೌಂಟ್ ಆಗಿದೆ ಅಂತ ಕೇಳ್ತಾನೆ. ಓಕೆ, 80 ರೂಪಾಯಿಗೆ ಇದ್ದಿದ್ದು 68ಕ್ಕೆ ಮಾಡಿದ್ರೆ ಎಷ್ಟು ಡಿಸ್ಕೌಂಟ್ ಆಗುತ್ತೆ ರೀ? ಇದರಲ್ಲಿ ಎಷ್ಟಾಗುತ್ತೆ ರೀ ಅಮೌಂಟ್? ಎಷ್ಟು ಡಿಫ್ರೆನ್ಸ್ ಎಷ್ಟಾಗುತ್ತೆ ರೀ? 12 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. 80ರಲ್ಲಿ 18 ಹೋದ, 80ರಲ್ಲಿ 68 ಹೋದ್ರೆ 12 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, 12 ರೂಪಾಯಿ ಡಿಸ್ಕೌಂಟ್ ಆದ್ರೆ ನೋಡ್ರಿ, 80ಕ್ಕೆ 12 ರೂಪಾಯಿ ಡಿಸ್ಕೌಂಟ್ ಆದ್ರೆ, 80ಕ್ಕೆ 12 ರೂಪಾಯಿ ಡಿಸ್ಕೌಂಟ್ ಆದ್ರೆ 100ಕ್ಕೆ ಎಷ್ಟು ರೂಪಾಯಿ ಡಿಸ್ಕೌಂಟ್ ಆಗ್ತದೆ ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, 100 ಇಂಟು 12 ಡಿವೈಡೆಡ್ ಬೈ 80. ಓಕೆ, ನೆಕ್ಸ್ಟ್ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ. 4 ಎರಡಲೇ 8, 4 ಮೂರಲೇ 12, 2 ಒಂದಲೇ 2, 2 ಐದಲೇ 10. ನೆಕ್ಸ್ಟ್ ಇವೆರಡನ್ನು ಇಂಟು ಮಾಡಿದಾಗ 5 ಮೂರಲೇ 15% ದರ, ಅದರ ರಿಯಾಯಿತಿ ಅದರ ಡಿಸ್ಕೌಂಟ್ ಎಷ್ಟಾಗುತ್ತೆ ಅಂದ್ರೆ 15% ಡಿಸ್ಕೌಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ 15% ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. 15% option B correct answer. Okay, ಸರಿಯಾದ ಆನ್ಸರ್ ಎಷ್ಟು ರೀ? 15%. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನು ಕೇಳಿದಾನ್ರಿ ಇಲ್ಲಿ. ನೇಹಾ 30% ರಿಯಾಯಿತಿಗಳಲ್ಲಿ 1300 ರುಗೆ ಪುಸ್ತಕವನ್ನು ಖರೀದಿಸಿ 30% ಲಾಭದಲ್ಲಿ ಮಾರಾಟ ಮಾಡಿದರು. ಅವರು ಎಷ್ಟು ಗಳಿಸಿದರು ಅಂತ ಕೇಳ್ತಾನೆ ರೀ. ಓಕೆ, ನೋಡ್ರಿ, ಟೋಟಲ್ ಎಷ್ಟು ಐತ್ರಿ? 1300 ರೂಪಾಯಿ ಅದ ಅಮೌಂಟ್. ಆದ್ರೆ ಈಗ 30% ಲಾಭದಲ್ಲಿ ಅಂತ ನಾನು, ಓಕೆ, 30% ಲಾಭದಲ್ಲಿ ಆಗ ಹೇಳಿದ್ದಾರೆ ನಿಮ್ಗೆ. ಲಾಭ ಅಂದರೆ 30% ಲಾಭದಲ್ಲಿ ಅಂದರೆ 130 ಐತ್ರಿ. ಓಕೆ, ಆಮೇಲೆ ನಷ್ಟದಲ್ಲಿ ಅಂತಂದರೆ 70%, 70 ರೂಪಾಯಿ ಆಗ್ತೈತೆ ರೀ. ಓಕೆ, 30ನ್ನು ಮೈನಸ್ ಮಾಡಿದಾಗ 70 ಆಗ್ತೈತೆ ರೀ ಇದು. ಓಕೆ, ಅವೇನಕ್ಕೆ ಏನು ರೀ ಲಾಭದಲ್ಲಿ ಅಂದ್ರೆ 130 ಡಿವೈಡೆಡ್ ಬೈ 100 ಆಗುತ್ತೆ ರೀ. ಪರ್ಸೆಂಟೇಜ್ ಕೇಳ್ತಾರೆ ಸ್ನೇಹಿತರೆ, ಪರ್ಸೆಂಟೇಜ್ ಕೊಟ್ಟಿದ್ದಾನೆ ರೀ ಇಲ್ಲಿ. ಓಕೆ, ನೆಕ್ಸ್ಟ್ ರೀ, ಇವೆರಡು ಸೊನ್ನೆ ಕ್ಯಾನ್ಸಲ್, ಇವೆರಡು ಸೊನ್ನೆ ಕ್ಯಾನ್ಸಲ್, 13 13ಲೆ 169, ಇದೊಂದು ಸೊನ್ನೆ ಎಷ್ಟಾಯ್ತು ರೀ? 1690 ರೂಪಾಯಿ ಆಯ್ತು ರೀ. ಓಕೆ, ಎಷ್ಟು ಲಾಭ ಗಳಿಸ್ತಾನೆ, ಎಷ್ಟು ಲಾಸ್ ಐತಿ, ಎಷ್ಟು ಲಾಭ ಐತಿ ಅಂತ ಕೇಳ್ತಾ, ಎಷ್ಟು ಡಿಸ್ಕೌಂಟ್ ಆಗುತ್ತೆ ಅಂತ ಕೇಳ್ದ ನೋಡಿದ್ರಲ್ಲಿ ಎಷ್ಟು ರೂಪಾಯಿ ಲಾಭ ಆಯಿತು ಅಂದಾಗ ಲಾಭ ಈಕ್ವಲ್ ಟು 1690ರಲ್ಲಿ 1300ನ್ನು ಮೈನಸ್ ಮಾಡಿದಾಗ, 1300ನ್ನು ಮೈನಸ್ ಮಾಡಿದಾಗ ಎಷ್ಟು ಲಾಭ ಐತ್ರಿ ಅವನಿಗೆ? 1690ರಲ್ಲಿ 1300ನ್ನು ಮೈನಸ್ ಮಾಡಿದಾಗ 390 ರೂಪಾಯಿ ಲಾಭ ಆಗುತ್ತೆ ಸ್ನೇಹಿತರೆ ಅವನಿಗೆ. ಓಕೆ, ಎಷ್ಟು ಗಳಿಸಿದರು ಅಂದ್ರೆ 390 ರೂಪಾಯಿ ಗಳಿಸಿದರು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option B correct answer, 390 ರೂಪಾಯಿ, ಆಪ್ಷನ್ ಬಿ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ಇವು ಪ್ರೀವಿಯಸ್ ಕ್ವಶನ್ ಪುನಃ ಸಾಲ್ವ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಅಂಗಡಿಯವನು ನಿಗದಿತ ಬೆಲೆಯಲ್ಲಿ 10% ರಿಯಾಯಿತಿ ನೀಡಿದ ನಂತರವೂ 26% ಲಾಭ ಗಳಿಸುತ್ತಾನೆ. ಕೊಳ್ಳುವ ಬೆಲೆ 800 ರೂಪಾಯಿ ಆಗಿದ್ದರೆ ನಿಗದಿತ ಬೆಲೆಯನ್ನು ಕಂಡುಹಿಡಿ ಅಂತ ಹೇಳಿದಾನೆ. ಓಕೆ, ನಿಗದಿತ ಬೆಲೆ ಎಷ್ಟಾಗುತ್ತೆ ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಲ್ಲ, 800 ರೂಪಾಯಿ ನಿಗದಿತ ಬೆಲೆ ಅಂತ ಕೊಟ್ಟಾನ್ರಿ ಅವ. 800 ರೂಪಾಯಿ ಬೆಲೆ ಅಂತ ಕೊಟ್ಟಿದ್ದಾನೆ ರೀ ಅವ. ಅದರ ಬೆಲೆ ಅಷ್ಟು ಟೋಟಲ್ ಬೆಲೆ ಎಷ್ಟಾದ್ರೆ 800 ರೂಪಾಯಿ ಆಗಿದ್ದರೆ ನೆಕ್ಸ್ಟ್ ಏನಂದ್ರೆ ಅವ 26% ಲಾಭ ಅಂತ ನಾನು. ಓಕೆ, ಲಾಭ ಅಂದ್ರೆ 100ಕ್ಕೆ 26% ಲಾಭ ಅಂದ್ರೆ 126 ಆಗುತ್ತೆ ರೀ. ಇದು ನಷ್ಟ ಕೊಟ್ಟಿಲ್ಲ ಸ್ನೇಹಿತರೆ, ಲಾಭ ಕೊಟ್ಟಾನ. ಲಾಭ ಅಂದ್ರೆ 126 ರೂಪಾಯಿ ಆಗುತ್ತೆ ರೀ ಇದು. ನೆಕ್ಸ್ಟ್ ನಷ್ಟ ಎಷ್ಟು ಅಂದನ್ರಿ ಅವ? ರಿಯಾಯಿತಿ ಡಿಸ್ಕೌಂಟ್ ಅಂದ್ರೆ 10% ಡಿಸ್ಕೌಂಟ್ ಅಂದ್ರೆ 90 ರೂಪಾಯಿ ಆಗುತ್ತೆ. ಓಕೆ, 100ಕ್ಕೆ 10% ಡಿಸ್ಕೌಂಟ್ ಅಂದರೆ 10% ಡಿಸ್ಕೌಂಟ್ ಅಂದ್ರೆ ಎಷ್ಟಾಗುತ್ತೆ ರೀ ಇದ್ರದ್ದು? 90 ರೂಪಾಯಿ ಆಗಿರುತ್ತೆ. ಓಕೆ, 90 ಐತ್ರಿ. ಓಕೆ, ನೆಕ್ಸ್ಟ್ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಐತ್ರಿ ಇದು. ನೆಕ್ಸ್ಟ್ 9 ಒಂದಲೇ 9 ರೀ. ನೆಕ್ಸ್ಟ್ 9 ಒಂದಲೇ 9, 12ರಲ್ಲಿ 9 3 ಐತ್ರಿ, 36 ಆಯಿತು, 9 ನಾಲ್ಕಲೇ 36. ನೆಕ್ಸ್ಟ್ ಇದು 14 ಮತ್ತು 8 ಗುಣಾಕಾರ ಮಾಡಿರಿ ಈಗ 14 ಎಂಟ್ಲೆ 112. ಇದೊಂದು 0 ಒಂದು ಇದೆ ನೋಡಿ ಸ್ನೇಹಿತರೆ ಇಲ್ಲಿ, ಇದೊಂದು 0 ಒಂದು ಇಟ್ಬಿಡ್ರಿ ಇಲ್ಲಿ. ಎಷ್ಟೈತ್ರಿ ಇದು? ಒಂದು ಸಾವಿರ ನಿಗದಿತ ಬೆಲೆ ಎಷ್ಟಂದ್ರೆ 1120 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ answer option A correct answer ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟಾಗುತ್ತೆ ರೀ? 1120 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಓಕೆ, ಅವ ಏನಾದರೂ ನಿಗದಿತ ಬೆಲೆ ಕೇಳಿದಾನೆ. ಓಕೆ, ನಿಗದಿತ ಬೆಲೆ ಟೋಟಲ್ ಬೆಲೆ ಎಷ್ಟಿತ್ತು? 1120 ರೂಪಾಯಿ ಇತ್ತು. 800 ರೂಪಾಯಿ ಕೊಂಡ ಬೆಲೆ ಐತ್ರಿ. ಓಕೆ, ಕೊಳ್ಳುವ ಬೆಲೆ ಎಷ್ಟಿದ್ರೆ 800 ರೂಪಾಯಿ ಆಗಿದ್ದರೆ ನಿಗದಿತ ಬೆಲೆಯನ್ನು ಕೇಳಿದಾಗ 1120 ರೂಪಾಯಿ ಆಗಿರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಈ ಏಳನೇ ಕ್ವಶನ್ ನೋಡೋಣ ರೀ ಈಗ. ಓಕೆ, ನೆಕ್ಸ್ಟ್ ಏಳನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, 30 ಗಂಟೆಗಳು ಮತ್ತು 3 ದಿನಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, 30 ಗಂಟೆಗಳು 3 ದಿನಗಳು. ಇಲ್ಲಿ ನೋಡ್ರಿ, 30 ಗಂಟೆ ಅನುಪಾತ 3 ದಿನಗಳು. ಇಲ್ಲಿ ನೋಡ್ರಿ, 30 ಗಂಟೆ ಅನುಪಾತ 3 ದಿನ ಅಂದಾಗ 30 ಗಂಟೆಗೆ 30 ಗಂಟೆ ಬರ್ಕೊಟ್ರಿ ಇಲ್ಲಿ. ನೆಕ್ಸ್ಟ್ 3 ದಿನ ಇದ್ದಿದ್ದನ್ನು ಇದನ್ನು ಗಂಟೆಯಲ್ಲೇ ಕವರ್ ಮಾಡ್ಕೋಬೇಕು. ಓಕೆ, ಯಾಕಂದರೆ ಇದನ್ನು ಗಂಟೆ ಆಗಿರಬೇಕು, ಇದನ್ನು ಗಂಟೆ ಆಗಿರಬೇಕು. ಇಲ್ಲಿ ನೋಡ್ರಿ, ಒಂದು ದಿನ ಅಂದ್ರೆ 24 ಗಂಟೆ, 2 ದಿನ ಅಂದ್ರೆ 48 ಗಂಟೆ, 3 ದಿನ ಅಂದ್ರೆ 24 ಮೂರಲೆ 72 ಗಂಟೆ ಆಗಿರುತ್ತೆ. ಓಕೆ, ನೆಕ್ಸ್ಟ್ 72 ಗಂಟೆ ಆಗಿರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕಟ್ತಾ ಹೊಟ್ಟೆ ಸ್ನೇಹಿತರೆ ಈಗ 2 15ಲೆ 30, ನೆಕ್ಸ್ಟ್ 2 36ಲೆ 72, ನೆಕ್ಸ್ಟ್ 3ಲೆ ಭಾಗ ಹೋಗುತ್ತೆ ನೋಡ್ರಿ, 3 5ಲೆ 15, 3 12ಲೆ 36. ಎಷ್ಟಾಯ್ತು ಇದು? 5:12. ಸರಿಯಾದ ಆನ್ಸರ್ ಎಷ್ಟು? 5:12 ಆಗುತ್ತೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ ಸರಿಯಾದ answer option D correct answer. Answer ಇದು ಅಲ್ಲ ರೀ, 12:5 ಎಲ್ಲ ಅವ ಫಸ್ಟ್ ಕೊಟ್ಟಿದ್ದು 30 ಗಂಟೆ ಕೊಟ್ಟಾನ್ರಿ, ಆಮೇಲೆ 3 ದಿನ ಕೊಟ್ಟಾನ. ಅದಕ್ಕೆ ನಾವು ಫಸ್ಟ್ ಗಂಟೆನೇ ತೊಗೋಬೇಕು, ಆಮೇಲೆ 3 ದಿನ ಅಂತಲೇ ತೊಗೋಬೇಕು. ಓಕೆ, 5:12 ಬರ್ತಾರೆ ಸರಿಯಾದ ಆನ್ಸರ್. ಓಕೆ, ಇದು ಆಗಲ್ಲ ರೀ ಇದು. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 5:12 ಗಂಟೆ ಆಗಿರುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, ಎ ಅನುಪಾತ ಬಿ 32:35 ಮತ್ತು ಬಿ ಅನುಪಾತ ಸಿ 21:32 ಆಗಿದ್ದರೆ ನಂತರ ಎ ಅನುಪಾತ ಸಿ ಯ ಬೆಲೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಎ ಅನುಪಾತ ಸಿ ಯನ್ನು ಏನಂತ ಎಷ್ಟು ಬರ್ತಾ ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, ಎ ಅನುಪಾತ ಬಿ, ಬಿ ಅನುಪಾತ ಸಿ. ಓಕೆ, ನೆಕ್ಸ್ಟ್ ನೋಡ್ರಿ, 32:35, 21:32. ಓಕೆ, ನೆಕ್ಸ್ಟ್ ನೋಡ್ರಿ ಈಗ 21:32 ಇವೆರಡನ್ನು ಇಂಟು ಮಾಡ್ಬೇಕು ಸ್ನೇಹಿತರೆ. ನಾವೀಗ 32:21 ಇಂಟು ಮಾಡಿದಾಗ ಎಷ್ಟಾಗತ್ತೆ ನೋಡ್ರಿ, 32. ಇಲ್ಲಿ ನೋಡ್ರಿ, ಫಸ್ಟ್ ಇವೆರಡು ಗುಣಾಕಾರ ಮಾಡಿದ್ರೆ ಎ ಬರುತ್ತೆ ರೀ. ನೆಕ್ಸ್ಟ್ ಇಲ್ಲಿ ನೋಡ್ರಿ, 32:21 ಮಾಡೋಣ ಫಸ್ಟ್. ಈಗ 21 2ಲೆ 42, 21 3ಲೆ 63, 4 67 ಆಗತ್ತೆ ರೀ. ಎಷ್ಟಾಯ್ತು ರೀ ಇದು? 672 ಬತ್ರಿ ಎ. ನೆಕ್ಸ್ಟ್ ಬಿ ಬೇಕಂದರೆ ಇವೆರಡು ಇಂಟು ಮಾಡ್ಬೇಕು ರೀ. ಈಗ ಬಿ ಬೇಕಂದರೆ ಇವೆರಡು ಇಂಟು ಮಾಡ್ಬೇಕು. ಎಷ್ಟಾಗತ್ತೆ ರೀ ಇದು? 35 ಇಂಟು 21, 21 ಐದಲೇ 110 ಆಗತ್ತೆ ರೀ ಇದು. 21 ಮೂರಲೇ 63, 63 ಒಂದು 64, 10 74, 740 ಆಗತ್ತೆ ರೀ ಇದು. 740 ಬಿ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಸಿ ಬೇಕಂದ್ರೆ ಇವೆರಡನ್ನ ಇಂಟು ಮಾಡ್ಬೇಕು. Okay, A B C. Okay, 35 into 32, 35 into 32 ಮಾಡಿದಾಗ ಎರಡು ಐದಲೇ 10, ಎರಡು ಮೂರಲೇ 6, ಒಂದು ಏಳು ಐತ್ರಿ. ಎಷ್ಟು ಮೂರು ಐದಲೇ 15, ಮೂರು ಮೂರಲೇ 9, ಒಂದು 10, 0 7 12, 1 1. ಓಕೆ, ಎಷ್ಟಾಯ್ತು ರೀ ಇದು? 1120 ಆಗತ್ತೆ ರೀ. ಓಕೆ, ಅವ ಏನು ಕೇಳ್ತಾನೆ ರೀ? ಎ ಅನುಪಾತ ಸಿ ಬೆಲೆ ಕೇಳ್ತಾನೆ ರೀ. ಓಕೆ, ಎ ಅನುಪಾತ ಸಿ, ಎ ಇಲ್ಲದ್ರಿ, ಸಿ ಇಲ್ಲದ್ರಿ. ಓಕೆ, ಇವೆರಡರ ಅನುಪಾತ ಎಷ್ಟು ಅಂದಾಗ 672 ಅನುಪಾತ 1120 ಆಗುತ್ತೆ. ಓಕೆ, ಇಲ್ಲಿ ನೋಡ್ರಿ, ಈಗ ಇದನ್ನು ಕಟ್ತಾ ಹೊಡ್ರಿ ಸ್ನೇಹಿತರೆ. ಈಗ ನಾಲ್ಕರಲ್ಲೇ ಕಟ್ತಾ ಹೋಗುತ್ತೆ ನೋಡ್ರಿ. ನಾಲ್ಕು ಒಂದಲೇ ನಾಲ್ಕು, 27 ಐತ್ರಿ. ನಾಲ್ಕು ಆರಲೇ 24, ಮೂರು ಉಳಿತ್ರಿ 32 ಐತೆ, ನಾಲ್ಕು ಎಂಟ್ಲೆ 32. ನೆಕ್ಸ್ಟ್ ನಾಲ್ಕು ಎರಡಲೇ ಎಂಟು, ನೆಕ್ಸ್ಟ್ ಮೂರು ಉಳಿತ್ರಿ 32 ಐತೆ, ನಾಲ್ಕು ಎಂಟ್ಲೆ 28, 0, ನಾಲ್ಕು ಏಳೆ 20, ಎಷ್ಟೈತ್ರಿ ಇದು? ನಾಲ್ಕು ಏಳು 28 ರೀ. ನಾಲ್ಕು ನಾಲ್ಕು ಎರಡಲೇ ಎಂಟು, ಮೂರು ಉಳಿತ್ರಿ 32 ಐತೆ, ನಾಲ್ಕು ಎಂಟ್ಲೆ 32, ಒಂದೊಂದು ಸೊನ್ನೆ. ಓಕೆ, ಮತ್ತೆ ನಾಲ್ಕರಲ್ಲೇ ಭಾಗ ಹೋಗುತ್ತೆ ನೋಡ್ರಿ ಇದು. ನಾಲ್ಕು ನಾಲ್ಕಲೇ 16, ನಾಲ್ಕು ಎರಡಲೇ ಎಂಟು, ನೆಕ್ಸ್ಟ್ ನಾಲ್ಕು ಏಳೆ 28, ನೆಕ್ಸ್ಟ್ ಏಳು ಆರಲೇ 42, ಏಳು ಹತ್ತಲೇ 70, ಆರು ಅನುಪಾತ 10. ನೆಕ್ಸ್ಟ್ ಇನ್ನೂ ಕಟ್ತಾ ಹೋಗುತ್ತೆ ನೋಡ್ರಿ. ಎರಡು ಮೂರಲೇ ಅನುಪಾತ ಎರಡು ಐದಲೇ 10, ಇವು ಮೂರು ಅನುಪಾತ ಐದು ಬತ್ರಿ. ಸರಿಯಾದ ಆನ್ಸರ್ ಎಷ್ಟು ಬತ್ರಿ ನಿಮ್ಗೆ? ಮೂರು ಅನುಪಾತ ಐದು ಬರ್ತದೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ಮೂರು ಅನುಪಾತ ಐದು. ಇದ್ರ ಸರಿಯಾದ ಆನ್ಸರ್ ಎಷ್ಟಂದ್ರೆ ಮೂರು ಅನುಪಾತ ಐದು ಬರುತ್ತೆ ಸ್ನೇಹಿತರೆ ಇದು. ಇದನ್ನು ಇನ್ನೊಂದು ಥ್ರೋನು ಮಾಡ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ ಇನ್ನೊಂದು ಥ್ರೋ ಹೆಂಗಂತಂದರೆ ಎ ಅನುಪಾತ ಬಿ ಕೊಟ್ಟಾನಿಲ್ರಿ, ಎ ಅನುಪಾತ ಬಿ ಕೊಟ್ಟಾನ್ರಿ ಇಲ್ಲಿ. ನೆಕ್ಸ್ಟ್ ಬಿ ಅನುಪಾತ ಸಿ, ಬಿ ಅಂದ್ರೆ ಬಿ, ಬಿ ಕೆಳಗೆ ಬಿ ಬರೀರಿ, ಸಿ ಕೆಳಗೆ ಸಿ ಬರಿಬೇಕ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ಇದ್ರ ಬಾಜು ಈ ಬಿ ಇತ್ತಂದ್ರೆ ಇದ್ರ ಬಾಜುನು ಬಿನೇ ಬರಿಬೇಕ್ರಿ. ಓಕೆ, ಇದ್ರ ಬಾಜು ಬಿ ಇತ್ತಂದ್ರೆ ಇಲ್ಲಿ ಬಿನೇ ಬರಿಬೇಕ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ ಎಷ್ಟದ್ರಿ ಅದು? 32 ಅನುಪಾತ 35. ನೆಕ್ಸ್ಟ್ 21 ಅನುಪಾತ 32 ಅದು. ಓಕೆ, 21ರ ಬಾಜು 21 ಬರಿಬೇಕ್ರಿ, 35 ಬಾಜು ಇಲ್ಲಿ ಇತ್ತಂದ್ರೆ 35 ಬರಿಬೇಕು. ಓಕೆ, ನೆಕ್ಸ್ಟ್ ಇದು ಎ, ಇದು ಬಿ, ಇದು ಸಿ, ಇವೆರಡು ಇಂಟು ಮಾಡಿದಾಗ ಎ ಬರುತ್ತೆ ರೀ, ಇವೆರಡು ಇಂಟು ಮಾಡಿದಾಗ ಬಿ ಬರುತ್ತೆ, ಇವೆರಡು ಇಂಟು ಮಾಡಿದಾಗ ಸಿ ಬರುತ್ತೆ ಸ್ನೇಹಿತರೆ. ಓಕೆ, ಇದೇ ರೀತಿ ಮುಂದೆ ಗುಣಾಕಾರ ಮಾಡ್ಕೊತ ಹೋಗ್ಬೇಕು ಸ್ನೇಹಿತರೆ. ಓಕೆ, ಸೇಮ್ ಇದೇ ರೀತಿನೇ ಮಾಡೋದು ಅದನ್ನು. ಓಕೆ ರೀ, ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ. ಈಗ ಇದರ ಆನ್ಸರ್ ಎಷ್ಟಂದ್ರೆ ಸಿ ಮೂರು ಅನುಪಾತ ಐದು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಓಕೆ, ನೋಡಿರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಕೆಂಪು, ಹಸಿರು ಮತ್ತು ಗುಲಾಬಿ ಟೋಕನ್ಗಳನ್ನು ಚೀಲದಲ್ಲಿ ಇಡಲಾಗುತ್ತದೆ. ಕೆಂಪು ಮತ್ತು ಹಸಿರು ಅನುಪಾತ 5:11 ಆಗಿದ್ದರೆ ಗುಲಾಬಿ ಮತ್ತು ಕೆಂಪು ಟೋಕನ್ಗಳ ಅನುಪಾತ 7:11 11 15 ಆಗಿದೆ. ಹಸಿರು ಮತ್ತು ಗುಲಾಬಿ ಬಣ್ಣಗಳ ಅನುಪಾತ ಎಷ್ಟಾಗಿರುತ್ತೆ ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡಿ, ಕೆಂಪು, ಹಸಿರು, ಗುಲಾಬಿ ಟೋಟಲ್ 3 ಅದಾವ್ರಿ ಇಲ್ಲಿ. ನೆಕ್ಸ್ಟ್ ಕೆಂಪು ಮತ್ತು ಹಸಿರು ಅನುಪಾತ ಕೊಟ್ಟಾನ. ಓಕೆ, ಕೆಂಪು ಹಸಿರು ಅನುಪಾತ ಎಷ್ಟು ಕೊಟ್ಟಾನ್ರಿ? 5:11 ಕೊಟ್ಟಿದ್ದಾನೆ ರೀ. ಓಕೆ, ಗುಲಾಬಿ ಮತ್ತು ಕೆಂಪು ಕೇಳ್ತಾನೆ ರೀ. ಓಕೆ, ಗುಲಾಬಿ ಮತ್ತು ಕೆಂಪು ಟೋಕನ್ಗಳ ಅನುಪಾತ ಎಷ್ಟು ಕೊಟ್ಟಾನ್ರಿ? ಗುಲಾಬಿ ಮತ್ತು ಕೆಂಪು ಟೋಕನ್ಗಳ ಬೆಲೆ ಎಷ್ಟು ಕೊಟ್ಟಾನ್ರಿ? 7:15 ಕೊಟ್ಟಿದ್ದಾನೆ ರೀ. ಓಕೆ, 7:15 ಕೊಟ್ಟಾನ್ರಿ. ಓಕೆ, ಇವಾಗ ನೋಡ್ರಿ ಸ್ನೇಹಿತರೆ, ಏನು ಕೇಳಿದಾನ್ರಿ ಇಲ್ಲಿ? ಅವ ಕೇಳಿದ ಆನ್ಸರ್ ಏನು ಕೇಳ್ತಾನೆ? ಹಸಿರು ಮತ್ತು ಗುಲಾಬಿ ಬಣ್ಣಗಳ ಅನುಪಾತ ಏನು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, ಕೆಂಪಾಗನೆ ಹಳದಿ ಹಸಿರು ಬಂದರಿ, ಹಸಿರು ಆಗನೆ ಗುಲಾಬಿ ಬಂದರಿ, ಹಿಂಗೆ ಬರಬಾರ್ದ್ರಿ ಅದು. ಓಕೆ, ಸೀರಿಯಲ್ ಬರ್ಬೇಕು ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇಲ್ಲಿ ಕೆಂಪಾಗನೆ ಹಸಿರು ಬಂತಂದ್ರೆ ನೆಕ್ಸ್ಟ್ ಹಸಿರುನ ಬರ್ಬೇಕು ರೀ. ಹೆಂಗಂದ್ರೆ ಎ ಅನುಪಾತ ಬಿ ಬತ್ತಂದ್ರೆ ಬಿ ಅನುಪಾತ ಮುಂದೆ ಸಿನೇ ಬರ್ಬೇಕು ರೀ. ಓಕೆ, ಬಿ ಅನುಪಾತ ಸಿನೇ ಬರಬೇಕು. ಸಿ ಅನುಪಾತ ಬಿ ಬಂದ್ರೆ ಅಲ್ರಿ, ಬಿ ಅನುಪಾತ ಸಿನೇ ಬರ್ಬೇಕಂದ್ರೆ ಇಲ್ಲಿ ನೋಡ್ರಿ, ಹಳದಿ ಹಸಿರು ಅನುಪಾತ ಕೆಂಪು, ಹಸಿರು ಅನುಪಾತ ಕೆಂಪು ಅಂದ್ರೆ ಎಷ್ಟದ್ರಿ? 11, ಹಸಿರು 11 ಅದ ರೀ, ಕೆಂಪು ಎಷ್ಟದ್ರ? 5 ಅದ ರೀ. ಓಕೆ, ನೆಕ್ಸ್ಟ್ ಏನು ರೀ? ಗುಲಾಬಿ ಮತ್ತು ಕೆಂಪು. ಇಲ್ಲಿ ನೋಡ್ರಿ, ಕೆಂಪುನ ತೊಗೋಬೇಕ್ರಿ ಮುಂದೆ ನಾವು. ಕೆಂಪು ಎಷ್ಟದ ರೀ? ಕೆಂಪು 15 ಅದ ರೀ. ಗುಲಾಬಿ ಎಷ್ಟದ ರೀ? ಗುಲಾಬಿ 7 ಅದ ರೀ. ಓಕೆ, ಈಗ ಸಮ ಬತ್ತು ನೋಡ್ರಿ ಈಗ. ಓಕೆ, ಇಲ್ಲಿ ನೋಡ್ರಿ, ಈಗ 11:5, 15:7. ನೆಕ್ಸ್ಟ್ ಇವೆರಡರ ಗುಣಾಕಾರ, ಇವೆರಡರ ಗುಣಾಕಾರ ಮಾಡಿದ್ರೆ ಹಸಿರು ಬರ್ತಾರೆ, ಹಸಿರು, ಕೆಂಪು, ಗುಲಾಬಿ. ಓಕೆ, ನೆಕ್ಸ್ಟ್ ನೋಡ್ರಿ, ಇವೆರಡು ಗುಣಾಕಾರ ಮಾಡಿದ್ರೆ 15 ಒಂದಲೇ 15, ಕೈಲ 1, 15 ಒಂದಲೇ 15, 1 16, 165 ಆಯ್ತು ರೀ ಇದು. ನೆಕ್ಸ್ಟ್ ಕೆಂಪು ಬೇಕಾಗಿತ್ತಂದ್ರೆ 7 ಐದಲೇ ಇವೆರಡನ್ನು ಗುಣಾಕಾರ ಮಾಡ್ಬೇಕ್ರಿ. ಈಗ 15 ಐದಲೇ 75 ಆಗತ್ತೆ ರೀ. ನೆಕ್ಸ್ಟ್ ಗುಲಾಬಿ ಬೇಕಂದ್ರೆ ಇವೆರಡು ಗುಣಾಕಾರ ಮಾಡ್ಬೇಕ್ರಿ. ಈಗ 7 ಐದಲೇ 35. ಅವ ಏನಕ್ಕೆ ಏನ್ರಿ ಹಸಿರು ಮತ್ತು ಗುಲಾಬಿ ಏನ್ರಿ? ಹಸಿರು ಮತ್ತು ಗುಲಾಬಿ. ಇಲ್ಲಿ ನೋಡ್ರಿ, ಹಸಿರು ಇಲ್ಲದ್ರಿ, ಗುಲಾಬಿ ಇಲ್ಲದ್ರಿ. ಓಕೆ, ಇದರ ಅನುಪಾತ ಕೇಳ್ತಾನೆ ರೀ ಅವ, ಹಸಿರು ಮತ್ತು ಗುಲಾಬಿ 165:35. ನೆಕ್ಸ್ಟ್ ನೋಡ್ರಿ, 5 ಏಳೇ 35 ರೀ, ಅನುಪಾತಕ್ಕೆ ಅನುಪಾತ 5 ಮೂರಲೇ 15, 1 ಉಳಿತ್ರಿ 15 ಆಯಿತು, 5 ಮೂರಲೇ 15. ಎಷ್ಟು ಬತ್ರಿ ಇದು? 33:7. ಸರಿಯಾದ ಆನ್ಸರ್ ಎಷ್ಟು ಬತ್ರಿ ನಮ್ಗೆ? 33:7. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು 33:7.
Option C correct answer ಸ್ನೇಹಿತರೆ, ಇದು 33:7 ಬರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಇಲ್ಲಿ ನೋಡ್ರಿ ಏನು ಕೇಳ್ತಾನೆ ನೆಕ್ಸ್ಟ್ ಕ್ವಶನ್, 10ನೇ ಕ್ವಶನ್ ರೀ ಇದು. ಎ ಅನುಪಾತ ಬಿ 3:4, ಬಿ ಅನುಪಾತ ಸಿ 6:5, then A ಅನುಪಾತ ಬ್ರಕೆಟ್ ಎ ಪ್ಲಸ್ ಸಿದ ಬೆಲೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಫಸ್ಟಿಗೆ ಎ ಬಿ ಸಿ ಬೆಲೆ ಕಂಡುಹಿಡ್ಕೋಣ. ಎ ಅನುಪಾತ ಬಿ ಎಷ್ಟು ಕೊಟ್ಟಾನ ರೀ? 3:4 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಬಿ ಅನುಪಾತ ಸಿ ಎಷ್ಟು ಕೊಟ್ಟಾನ ರೀ ಅವ? 6:5 ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ, ಎ ಅನುಪಾತ ಬಿ, ಬಿ ಅನುಪಾತ ಸಿ. ಓಕೆ, ನಿಮಗೆ ಇದೇ ಥರ ಬರ್ಕೊಂಡ್ರೆ ಈಸಿ ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಿ ಜಾಗದಾಗ ಬಿ ಬರೆಯೋಣ. ಇದ್ರ ಬಾಜು ಏನದ? ಬಿ ಅಂದ್ರೆ ಬಿ ಬರೆಯೋಣ. ಓಕೆ, ಬಿ ಅಂದ್ರೆ ಬಿ ಬರೆಯೋಣ. ಇಲ್ಲಿ ಏನಿರ್ತದೆ ಇಲ್ಲೂ ಅದೇ ಬರೀಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ 3:4, 6:5 ಕೊಟ್ಟಾಗ ಇಲ್ಲಿ ನಾಲ್ಕರ ಮುಂದೆ ಯಾವ್ದಾರೆ ನಾಲ್ಕೇ ಬರೀಬೇಕು. ಈ ಕಡೆ ಆರು ಅಂದ್ರೆ ಇಲ್ಲಿ ಆರೇ ಬರೀಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ, ಇದು ಎ, ಇದು ಬಿ, ಇದು ಸಿ, ಇವೆರಡು ಗುಣಾಕಾರ ಮಾಡಿದಾಗ ಎಷ್ಟು ರೀ? 6 ಮೂರಲೆ 18 ಐತ್ರಿ, 4 ಆರಲೆ 24 ಐತ್ರಿ, 4 ಐದಲೆ 20 ಐತೆ ಸ್ನೇಹಿತರೆ. ಓಕೆ, ಇದನ್ನು ಕಟ್ತಾ ಹೊಡ್ರಿ ಎಷ್ಟಾಗತ್ತೆ ನೋಡ್ರಿ. 2 ಒಂಬತ್ತಲೆ 18, 2 ಹನ್ನೆರಡಲೆ 24, 2 ಹತ್ತಲೆ 20. ಎಷ್ಟು ಬರ್ತದೆ ನಿಮಗೆ? 9, 12, 10. ಅವೇನಕ್ಕೆ ಏನ್ರಿ ಲೆಕ್ಕ ಇಲ್ಲಿ ಎ ಅನುಪಾತ ಬ್ರಕೆಟ್ ಎ ಪ್ಲಸ್ ಸಿ ಕೇಳಿದನ್ರಿ. ಓಕೆ, ಎ ಎಷ್ಟು ಬಂದದ ರೀ? 9 ಬಂದಿದೆ ರೀ ನಮ್ಗೆ. ನೆಕ್ಸ್ಟ್ ಅನುಪಾತಕ್ಕೆ ಅನುಪಾತ ಎ ಎಷ್ಟು ಅದ ರೀ? 9 ಪ್ಲಸ್ ಸಿ ಎಷ್ಟು ಅದ ರೀ? 10 ಅದ ರೀ. ಸಿ 10 ಅಂದ್ರೆ 10 ಕೊಡೋಣ ಸ್ನೇಹಿತರೆ. ಈಗ 9ಕ್ಕೆ 9, ಅನುಪಾತಕ್ಕೆ ಅನುಪಾತ 10 ಪ್ಲಸ್ 9 19 ಆಗುತ್ತೆ ರೀ. ಓಕೆ, ಇದರ ಸರಿಯಾದ ಆನ್ಸರ್ ಎಷ್ಟು ಅಂದ್ರೆ 9:19. 9:19 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 9:19. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು 9:19 ಆಗುತ್ತೆ ರೀ. ಓಕೆ, ಆಪ್ಷನ್ ಸಿ 9:19. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಬಿಡಿಸಿದ್ದನ್ನು ನೀವು PDF file ಬೇಕಂದರೆ ನಾನು Success Tube ಅಂತ ನಾನು ಟೆಲಿಗ್ರಾಮ್ ಚಾನಲ್ ಇದೆ ರೀ. ಓಕೆ, Success Tube ಅಂತ ನಾನು ಟೆಲಿಗ್ರಾಮ್ ಚಾನಲ್ ಇದೆ ರೀ. ಅಲ್ಲಿ ಇದ್ರ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, PDF file ಹಾಕಿರ್ತೀನಿ ರೀ. ಇಷ್ಟೊತ್ತು ಕ್ಲಾಸ್ ಮಾಡಿದ್ದೇನೆ, PDF file ಹಾಕಿರ್ತೀನಿ ರೀ, ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.